ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೌಲನು ಥೆಸಲೋನಿಕದವರಿಗೆ ಬರೆದ ಮೊದಲನೇ ಪತ್ರಿಕೆ ಐದನೇ ಅಧ್ಯಾಯ ಒಂಬತ್ತನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಯಾಕೆಂದರೆ ದೇವರು ನಮ್ಮನ್ನು ತನ್ನ ಕೋಪಕ್ಕೆ ಗುರಿಯಾಗಬೇಕೆಂದು ನೇಮಿಸದೆ ನಾವು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕವಾಗಿ ರಕ್ಷಣೆಯನ್ನು ಸಂಪಾದಿಸಿಕೊಳ್ಳಬೇಕೆಂದು ನೇಮಿಸಿದನು. ಈ ವಾಕ್ಯದಲ್ಲಿ ನೋಡುವಾಗ ದೇವರು ತನ್ನ ಕೋಪಕ್ಕೆ ನಾವು ಗುರಿಯಾಗಬೇಕೆಂಬುದಾಗಿ ನಮ್ಮನ್ನು ನೇಮಿಸಿಲ್ಲ. ಯೇಸು ಕ್ರಿಸ್ತನ ರಕ್ಷಣೆಯನ್ನು ನಾವು ಹೊಂದಿಕೊಳ್ಳಬೇಕೆಂಬುದಾಗಿ ನಮ್ಮನ್ನು ನೇಮಿಸಿದ್ದಾನೆ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಈ ವಾಕ್ಯದಲ್ಲಿ ನೋಡುವ ಪ್ರಕಾರ ಈ ಲೋಕದಲ್ಲಿ ಜೀವಿಸುವಾಗ ಯೇಸು ಕ್ರಿಸ್ತನ ರಕ್ಷಣೆಯನ್ನು ನಾವು ಹೊಂದಿಕೊಂಡಿದ್ದೇವಾ? ಈ ಒಂದು ದಿನದಲ್ಲಿ ದೇವರ ಕೋಪದಿಂದ ನಾವು ತಪ್ಪಿಸಿಕೊಳ್ಳಬೇಕಾದರೆ ಯೇಸು ಕ್ರಿಸ್ತನ ರಕ್ಷಣೆಯನ್ನು ಹೊಂದಿಕೊಳ್ಳುವಂತವರಾಗಬೇಕು. ನಾವು ರಕ್ಷಣೆಯನ್ನು ಹೊಂದಿಕೊಂಡಾಗ ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ನಮ್ಮನ್ನು ಯೇಸು ಕ್ರಿಸ್ತನು ಪ್ರತಿನಿತ್ಯವೂ ಕಾಪಾಡುತ್ತಾನೆ, ಪ್ರತಿನಿತ್ಯವೂ ನಮ್ಮನ್ನು ನಡೆಸುತ್ತಾನೆ. ಪ್ರತಿನಿತ್ಯದ ಅವಶ್ಯಕತೆಗಳು, ಅಗತ್ಯತೆಗಳು ನಮಗೆ ಏನಿದೆ ಎಲ್ಲವನ್ನು ಯೇಸು ಕ್ರಿಸ್ತನು ನಮಗೆ ದಯಪಾಲಿಸುವಂತವನಾಗಿದ್ದಾನೆ. ಒಂದು ವೇಳೆ ನಾವು ಯೇಸು ಕ್ರಿಸ್ತನನ್ನು ರಕ್ಷಣೆಯ ಮುಖಾಂತರ ಹೊಂದಿಕೊಂಡಿಲ್ಲ ಎಂಬುದಾಗಿ ನೋಡುವಾಗ ದೇವರ ಕೋಪಕ್ಕೆ ನಾವು ಗುರಿಯಾಗಿದ್ದೇವೆ. ಯೇಸು ಕ್ರಿಸ್ತನು ಆಡಿದಂತ ಮಾತುಗಳು ಸತ್ಯವೇದದಲ್ಲಿ ಜೀವವುಳ್ಳ ಮಾತುಗಳಿದೆ. ಆ ಮಾತುಗಳು ನಮ್ಮ ಕೈಯಲ್ಲಿದೆ. ಆ ಮಾತುಗಳನ್ನು ನಾವು ಕೈಕೊಂಡು ನಡೆಯುತ್ತಾ ಇಲ್ಲ ಎಂಬುದಾಗಿ ನೋಡುವಾಗ ದೇವರು ಕೋಪಗೊಳ್ಳುವಂತವನಾಗಿದ್ದಾನೆ. ಆ ಕೋಪಕ್ಕೆ ನಮ್ಮನ್ನು ಗುರಿ ಮಾಡಬೇಕೆಂಬುದಾಗಿ ನೇಮಿಸಲಿಲ್ಲ. ದೇವರು ನಮ್ಮನ್ನು ರಕ್ಷಿಸುವುದಕ್ಕಾಗಿ ಯೇಸು ಕ್ರಿಸ್ತನ ಮುಖಾಂತರ ನಾವು ರಕ್ಷಣೆ ಹೊಂದಿಕೊಳ್ಳಬೇಕೆಂಬುದಾಗಿ ನಮ್ಮನ್ನು ನೇಮಿಸಿದ್ದಾರೆ. ನಾವು ಈ ಒಂದು ದಿನದಲ್ಲಿ ಯೇಸು ಕ್ರಿಸ್ತನು ನಿಜವಾದ ದೇವರು, ಯೇಸು ಕ್ರಿಸ್ತನು ಈ ಲೋಕದ ಪಾಪವನ್ನು ಹೊತ್ತುಕೊಂಡನು, ಶಿಲುಬೆ ಮರಣವನ್ನು ಜಯಿಸಿದನು ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡುತ್ತೇವೆ. ನೋಡಿದಾಗಲೂ ಕೂಡ ನಾವು ಯೇಸು ಕ್ರಿಸ್ತನ ರಕ್ಷಣೆಯನ್ನು ಹೊಂದಿಕೊಳ್ಳದೆ ಜೀವಿಸುತ್ತಾ ಇರುವುದಾದರೆ ದೇವರ ಕೋಪ ನಮ್ಮ ಮೇಲೆ ಬರುವಂತದಾಗಿದೆ. ದೇವರ ಕೋಪ ನಮ್ಮ ಮೇಲೆ ಬರುವಾಗ, ನಾವು ಈ ಲೋಕದ ಪಾಪದ ಜೀವಿತ ಜೀವಿಸುವಾಗ, ಈ ಲೋಕದ ನಾಶನ ಮಾರ್ಗದಲ್ಲಿರುವಾಗ, ದೇವರ ಕೋಪ ನಮ್ಮ ಮೇಲೆ ಬರುವಾಗ ನಾವು ಯೇಸು ಕ್ರಿಸ್ತನ ರಕ್ಷಣೆಯನ್ನು ಹೊಂದಿಕೊಂಡರೆ ನಾವು ನಿತ್ಯ ಜೀವವನ್ನು ಜೀವಿಸುವಂತವರಾಗಿದ್ದೇವೆ. ಒಂದು ವೇಳೆ ಯೇಸು ಕ್ರಿಸ್ತನ ರಕ್ಷಣೆಯನ್ನು ನಾವು ಅನುಭವಿಸದೆ, ರಕ್ಷಣೆಯ ಜೀವಿತವನ್ನು ನಾವು ಜೀವಿಸದೆ ಹೋದರೆ ದೇವರ ಕೋಪ ನಮ್ಮ ಮೇಲೆ ಬಂದು ನಾವು ಈ ಲೋಕದಲ್ಲಿ ನಾಶನ ಮಾರ್ಗದಲ್ಲಿ ಬಿದ್ದವರಾಗಿ ನಮ್ಮ ಜೀವಿತ ನರಕದಲ್ಲಿ ಬೀಳುವಂತದಾಗಿದೆ. ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ನಾವು ದೇವರ ಕೋಪಕ್ಕೆ ಗುರಿಯಾಗಿ ಜೀವಿಸ್ತಾ ಇದ್ದೇವಾ? ಯೇಸು ಕ್ರಿಸ್ತನ ರಕ್ಷಣೆ ಹೊಂದಿಕೊಂಡವರಾಗಿ ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವಾ? ವಾಕ್ಯದಲ್ಲಿ ಸ್ಪಷ್ಟವಾಗಿ ಹೇಳಿದೆ, ದೇವರ ಕೋಪಕ್ಕೆ ನಿಮ್ಮನ್ನು ಗುರಿ ಮಾಡಬೇಕೆಂಬುದಾಗಿ ನೇಮಿಸಿಲ್ಲ, ಯೇಸು ಕ್ರಿಸ್ತನ ರಕ್ಷಣೆಯನ್ನು ನೀವು ಹೊಂದಿಕೊಂಡು ಜೀವಿಸಬೇಕೆಂಬುದಾಗಿ ನಿಮ್ಮನ್ನು ನೇಮಿಸಿದ್ದೇನೆ ಎಂಬುದಾಗಿ ವಾಕ್ಯದಲ್ಲಿ ಹೇಳುತ್ತಾ ಇದೆ. ವಾಕ್ಯದಲ್ಲಿ ಹೇಳುವ ಪ್ರಕಾರ ನಾವು ಜೀವಿಸುತ್ತಾ ಇದ್ದೇವಾ? ಒಂದು ಉದಾಹರಣೆ ನೋಡುವಾಗ, ನಮ್ಮ ತಂದೆ ತಾಯಿ ಹೇಳುವಂತ ಮಾತು ನಾವು ಕೇಳುವಾಗ ಅವರು ನಮ್ಮನ್ನು ಪ್ರೀತಿಸುತ್ತಾರೆ, ನಮ್ಮನ್ನು ಗೌರವಿಸುತ್ತಾರೆ, ನಮ್ಮನ್ನು ಯಾವಾಗಲೂ ಅವರು ದಯೆ ಕರುಣೆ ತೋರುವಂತವರಾಗಿದ್ದಾರೆ. ಒಂದು ವೇಳೆ ನಮ್ಮ ತಂದೆ ತಾಯಿ ಹೇಳುವ ಮಾತು ನಾವು ಕೇಳದೆ ಹೋದಾಗ ನಮ್ಮ ಮೇಲೆ ಅವರು ಕೋಪಗೊಳ್ಳುತ್ತಾರೆ, ನಮ್ಮನ್ನು ಶಿಕ್ಷೆ ಕೊಡುತ್ತಾರೆ, ನಮ್ಮನ್ನು ಅವರು ದೂರುವಂತವರಾಗಿದ್ದಾರೆ. ಈ ಲೋಕದ ತಂದೆ ತಾಯಿಯೇ ನಮ್ಮ ವಿಷಯವಾಗಿ ಈ ರೀತಿಯಾಗಿ ಆಲೋಚನೆ ಉಳ್ಳವರಾಗಿದ್ದಾರೆ. ನನ್ನನ್ನು ನಿಮ್ಮನ್ನು ಸೃಷ್ಟಿಸಿದಂತ ಸರ್ವಲೋಕದ ಸೃಷ್ಟಿಕರ್ತನು, ನನ್ನ ಒಡೆಯನು, ನಿರ್ಮಾಣಿಕನು, ಭೂಮಿ ಆಕಾಶಗಳ ಸೃಷ್ಟಿಕರ್ತನು ನಮ್ಮನ್ನು ಸೃಷ್ಟಿಸಿದ್ದಾನೆ. ನಾವು ಆತನ ಕೋಪಕ್ಕೆ ಗುರಿಯಾಗಬಾರದೆಂಬುದಾಗಿ ನಮ್ಮನ್ನು ನೇಮಿಸಿದ್ದಾನೆ. ನಾವು ಯೇಸು ಕ್ರಿಸ್ತನ ರಕ್ಷಣೆ ಹೊಂದಿಕೊಂಡು ನಿತ್ಯ ಜೀವವನ್ನು ಪಡೆದುಕೊಳ್ಳಬೇಕೆಂಬುದಾಗಿ ನಮ್ಮನ್ನು ನೇಮಿಸಿದ್ದಾನೆ. ಆದಾಗಲೂ ಕೂಡ ನಾವು ದೇವರ ಕೋಪಕ್ಕೆ ಗುರಿಯಾಗುತ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಿಜವಾದ ದೇವರು ಯೇಸು ಕ್ರಿಸ್ತನು ನಮ್ಮ ರಕ್ಷಕನು, ನಮ್ಮ ಒಡೆಯನು, ನಮ್ಮ ನಿರ್ಮಾಣಿಕನೆಂಬುದಾಗಿ ನಾವು ತಿಳಿದುಕೊಂಡಾಗಲೂ ಕೂಡ ದೇವರ ಕೋಪಕ್ಕೆ ಗುರಿಯಾಗುತ್ತಾ ಇದ್ದೇವಾ? ನಾವು ದೇವರ ಕೋಪಕ್ಕೆ ಗುರಿಯಾದರೆ ನಮ್ಮ ಜೀವಿತ ಅದು ನರಕದ ಜೀವಿತವಾಗಿದೆ. ನರಕದಲ್ಲಿ ನಾವು ಈ ದಿನನಿತ್ಯವೂ ಯಾತನೆ, ಗೋಳಾಟವು, ಕಿರಿಚಾಟವು, ಕಡಿಯುವ ಹುಳುಗಳು ಸಾಯುವುದಿಲ್ಲ, ಉರಿಯುವ ಬೆಂಕಿ ಆರುವುದಿಲ್ಲ. ಈ ರೀತಿಯಾದಂತ ಯಾತನೆ, ದೇವರ ಕೋಪಕ್ಕೆ ನಾವು ಗುರಿಯಾದರೆ, ನಾವು ಯೇಸು ಕ್ರಿಸ್ತನ ರಕ್ಷಣೆಯನ್ನು ಹೊಂದಿಕೊಂಡು ದೇವರು ನೇಮಿಸಿದ ಜೀವಿತವನ್ನು ನಾವು ಜೀವಿಸುವಾಗ ನಿತ್ಯ ಜೀವಿತ ಹೊಂದಿಕೊಳ್ಳುವಂತವರಾಗಿದ್ದೇವೆ. ಯಾವಾಗಲೂ ಸಂತೋಷ, ಸಮಾಧಾನ, ಪ್ರೀತಿ, ಅನ್ಯೋನ್ಯತೆ, ಕರುಣೆ, ದಯೆ, ಉಪಕಾರ. ನಮ್ಮನ್ನು ನಾವು ಯಾವ ರೀತಿಯಾಗಿ ಪ್ರೀತಿಸುತ್ತೇವೋ ನಮ್ಮ ನೆರೆಯವರನ್ನು ಕೂಡ ಅದೇ ರೀತಿ ಪ್ರೀತಿಸುವಂತದ್ದು. ನಾವು ಯೇಸು ಕ್ರಿಸ್ತನ ರಕ್ಷಣೆ ಹೊಂದಿಕೊಳ್ಳುವಾಗ ಈ ರೀತಿಯಾದಂತ ಜೀವಿತ ನಾವು ಜೀವಿಸುವಂತವರಾಗಿದ್ದೇವೆ.
ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನಮ್ಮ ಜೀವಿತ ಏನಾಗಿದೆ? ನಾವು ತಂದೆಯಾದ ದೇವರ ಕೋಪಕ್ಕೆ ಗುರಿಯಾಗಿದ್ದೇವಾ? ನಾವು ಯೇಸು ಕ್ರಿಸ್ತನ ರಕ್ಷಣೆ ಹೊಂದಿಕೊಂಡು ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವಾ? ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಈ ಒಂದು ಸುಂದರ ಸಮಯವಾಗಿದೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ದೇವರ ಕೋಪಕ್ಕೆ ಗುರಿಯಾಗಿ ಜೀವಿಸ್ತಾ ಇರುವುದಾದರೆ ನಮ್ಮ ಜೀವಿತವನ್ನು ಬದಲಾಯಿಸಿಕೊಳ್ಳೋಣ. ದೇವರು ನಮ್ಮನ್ನು ತನ್ನ ರಕ್ಷಣೆಗಾಗಿ ನೇಮಿಸಿದ್ದಾನೆ. ಆ ರಕ್ಷಣೆಯನ್ನು ನಾವು ಅನುಭವಿಸುತ್ತಾ ಈ ಲೋಕದಲ್ಲಿ ಜೀವಿಸುವಂತವರಾಗೋಣ. ದೇವರು ನಮ್ಮನ್ನು ಆತನ ಕೋಪಕ್ಕೆ ಗುರಿಯಾಗಬೇಕೆಂಬುದಾಗಿ ನೇಮಿಸಿಲ್ಲ. ನಾವು ಯೇಸು ಕ್ರಿಸ್ತನ ಮುಖಾಂತರ ರಕ್ಷಣೆ ಹೊಂದಿಕೊಂಡು ಈ ಲೋಕದಲ್ಲಿ ಜೀವಿಸಬೇಕೆಂಬುದಾಗಿ ನಮ್ಮನ್ನು ನೇಮಿಸಿದ್ದಾರೆ. ನಾವು ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ಯೇಸು ಕ್ರಿಸ್ತನ ರಕ್ಷಣೆಯನ್ನು ಹೊಂದಿಕೊಂಡು ಈ ಲೋಕದಲ್ಲಿ ನಾವು ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. amen.